ಈಗೆಲ್ಲ ಮೈನ್ ಸ್ಟ್ರೀಮ್ media ಗಳು ಒಂದೊಂದು ನಿನ್ನೆಯಿಂದ ನಾನು ನೋಡ್ತಾ ಇದ್ದೇನೆ, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಏನ್ ನಮ್ಮಲ್ಲೇ ಮೊದಲು? ಹದಿಮೂರು ವರ್ಷದಿಂದ ನಮ್ಮ ಹೋರಾಟದ ಎಲ್ಲ ಸತ್ಯಗಳನ್ನು ಮುಚ್ಚಿದಂತ ಕೀರ್ತಿ ಇವರು. ಇವತ್ತಿಂದ ನಿಮ್ಗೆ ಅವಕಾಶ ಕೊಡ್ತೇನೆ, ಸತ್ಯವನ್ನು ಬರೀರಿ. ನೀವು ಸ್ಮಶಾನದಲ್ಲಿ ಹೋಗಿ ಹಣ ಹುಡುಕ್ಲಿಕ್ಕೆ ಹೋಗಬೇಡಿ ಮಾಧ್ಯಮದವರು. ಸೌಜನ್ಯಳ ಶಕ್ತಿಯ ಆತ್ಮದ ಶಾಪ ಯಾರನ್ನು ಬಿಡ್ಲಿಲ್ಲ ಇಷ್ಟು ತನಕ, ನಿಮ್ಮನ್ನು ಬಿಡುದಿಲ್ಲ, ನಿಮ್ಮನ್ನು ಬಿಡುದಿಲ್ಲ. ಈ ಜಾಗ್ರತೆ ಇರಲಿ. ನೀವು ಆವತ್ತೇ ಹದಿಮೂರು ವರ್ಷದ ಹಿಂದಿಂದ ಇಲ್ಲಿ ತನಕ ಮಾಡ್ತಿದ್ರೆ ಯಾವುದೇ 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 ಒಂದು ತನಿಖೆ ಬೇಡ ಇತ್ತು, ನಿಮ್ಗೆ ನ್ಯಾಯ ಕೊಡಿಸ್ಬೋದು. ಈಗೆಲ್ಲ ಮೈನ್ ಸ್ಟ್ರೀಮ್ media ಗಳು ಒಂದೊಂದು ನಿನ್ನೆಯಿಂದ ನಾನು ನೋಡ್ತಾ ಇದ್ದೇನೆ, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಏನ್ ನಮ್ಮಲ್ಲೇ ಮೊದಲು? ಹದಿಮೂರು ವರ್ಷದಿಂದ ನಮ್ಮ ಹೋರಾಟದ ಎಲ್ಲ ಸತ್ಯಗಳನ್ನು ಮುಚ್ಚಿದಂತ ಕೀರ್ತಿ ಇವರಿಗೆ, ಕೀರ್ತಿ ಇವರಿಗೆ.
ಎಸ್ ಐ ಟಿ ಕೊಡೋಕ್ಕೂ ನಮ್ಮಲ್ಲೇ ಮೊದಲು ಅಂತ ಶುರು ಮಾಡಿಬಿಟ್ರು.
ಎಸ್ ಐ ಟಿ ಕೊಡ್ಲಿಕ್ಕೂ ನಮ್ಮಲ್ಲೇ ಮೊದಲು.
ಅಲ್ಲಿ ತನಕ ಉಸಿರಿರ್ಲಿಲ್ಲ.
ಆಹಾ, ಆವತ್ತು ಎರಡು ಸಾವಿರದ ಹದಿಮೂರರಿಂದ ಅಲ್ಲಿ ನಿಂತಂಥ ಸೌಜನ್ಯ ಪರ ಹೋರಾಟಗಾರರ ಒಂದೇ ಒಂದು ಸುದ್ದಿ ತೋರ್ಸಪ್ಪ, ನಾವು ಸೌಜನ್ಯಳ ನ್ಯಾಯ ಪರವಾಗಿ ಏನು ಸ್ಯಾಟಲೈಟ್ ಚಾನೆಲ್ಗಳು, ಮೈನ್ ಸ್ಟ್ರೀಮ್ media ಗಳು ನಾವು news ಮಾಡಿದ್ದೇವೆ, ದೊಡ್ಡ ದೊಡ್ಡ ಪೇಪರ್ಗಳು ಮಾಡಿದಂತೇಳಿ. ಬೇಡ ನಮಗೆ, ಬೇಡ ನಮಗೆ. ನಾವೇನು ರಾಜಕೀಯ ವ್ಯಕ್ತಿಗಳಲ್ಲ. ನಾಳೆ ಎಲೆಕ್ಷನ್ಗೆ ನಿಲ್ಲಬೇಕು, ನಮ್ಮ ಹೆಸರು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಓಟಿಗೆ ನಿಲ್ಲಬೇಕು, ಎಂ ಪಿ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಸಚಿವ ಆಗಬೇಕೇ. ಇಲ್ಲ ರೀ, ನಮಗೆ ಬರುವುದೇ ಬೇಡ. ಜನಗಳ ಜಾಗೃತಿ, ಸಣ್ಣ ಸಣ್ಣ ಗುಬ್ಬಚ್ಚಿ ಅಂತ ಯೂಟ್ಯೂಬರ್ಸ್ಗಳು, ನಿಮ್ಮ ನಿಮ್ಮಂಥ ಡಿಜಿಟಲ್ ಮಾಧ್ಯಮಗಳಿದೆ, ಎಲ್ಲರ ಮನಸ್ಸನ್ನು ಮುಟ್ಟಿದೆ, ಭಾರತ ದೇಶದ ಮನ ಮನ ಮುಟ್ಟಿದೆ. ಇನ್ನೇನು ಬೇಕ್ರಿ? ಇನ್ನೇನು ನಮ್ಮಲ್ಲೇ ಮೊದಲು? ಏನು ನಮ್ಮಲ್ಲೇ ಮೊದಲು? ಮಾಡಿ, ಒಳ್ಳೆ ಕೆಲಸ ಮಾಡಿ. ನಿಮ್ಮ ನಿಮಗೆ ಇನ್ನೂ ಅವಕಾಶ ಇದೆ, ಇವತ್ತಿಂದ ನಿಮಗೆ ಅವಕಾಶ ಕೊಡ್ತೇವೆ. ಸತ್ಯವನ್ನು ಬರೀರಿ. ನೀವು ಸ್ಮಶಾನದಲ್ಲಿ ಹೋಗಿ ಹೆಣ ಹುಡುಕ್ಲಿಕ್ಕೆ ಹೋಗಬೇಡಿ ಮಾಧ್ಯಮದವರು. ನಿಮಗೆ ಹೆಣ ಅವನು ಹೇಳಿದಲ್ಲ, ನಾನು ಹುಡುಕಿ ಕೊಡ್ತೇನೆ ಅಂತೇಳಿ, ನಾನೇ ಹಾಕಿದ್ದು ನಾನೇ ತೆಗೆದು ಕೊಡ್ತೇನೆ ಅಂತೇಳಿ. ಆ ನೀವು ಯಾರ್ದು? ನಿಮ್ಮ ಅಪ್ಪಂದ ಹೆಣ ಹುಡುಕೋದಲ್ಲಿ ಸ್ಮಶಾನದಲ್ಲಿ? ಆ ಸುಮ್ಮನೆ ನಾಟಕ ಮಾಡಬೇಡಿ. ಇವತ್ತು ಕೂಡ ಹೇಳ್ತೇನೆ ನಿಮಗೆ, ಅಣ್ಣಪ್ಪ ಮಂಜುನಾಥನ ಶಾಪ, ಸೌಜನ್ಯಳ ಶಕ್ತಿಯ ಆತ್ಮದ ಶಾಪ ಯಾರನ್ನು ಬಿಡಲಿಲ್ಲ ಇಷ್ಟು ತನಕ, ನಿಮ್ಮನ್ನು ಬಿಡುದಿಲ್ಲ, ನಿಮ್ಮನ್ನು ಬಿಡುದಿಲ್ಲ. ಈ ಜಾಗ್ರತೆ ಇರಲಿ. ನಾನು ಮಾಧ್ಯಮದವರಿಗೆ ಮಾತಾಡೋದಂತ ಹೇಳಿ ನಾನು ಮಾತಾಡ್ತೇನೆ, ನಾನು ಮಾತಾಡೋದೇ ಸತ್ಯ. ಮಾಧ್ಯಮಗಳಿರುವುದು ಯಾಕೆ? ಯಾಕೆ ಹೇಳಿ? ಸತ್ಯವನ್ನು ಸಮಾಜಕ್ಕೆ ತೋರಿಸಲಿಕ್ಕೆ. ಇಡೀ ನಮ್ಮ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಮಾಧ್ಯಮದ ಅಂಗ ಒಂದಲ್ವಾ?
ಒಂದು ಹಂಗಲ್ಲ, ಇವತ್ತು ಅಂಗವಿಕಲತೆಯಿಂದ ಇದು ಮಾ ಕೆಲಸ ಮಾಡ್ತಾಯಿದೆಯಾ? ಇವತ್ತು ಮಾಡ್ತಾ ಇಲ್ಲ. ಇನ್ನು ಮುಂದಾದರೂ ಮಾಡಿ, ದೇವರು ನಿಮಗೆ ಒಳ್ಳೇದಿಟ್ಟಿರಲಿ. ನೋವಿಲ್ಲ ನಮಗೆ. ನಮಗೆ ನೋವಂತ ಹೇಳಿದರೆ ನೀವು ಆವತ್ತು ಎದ್ದಿದ್ರೆ ಈ ಎಸ್ I T ಗಿಸ್ I T ಅದು ಯಾವುದು ಬೇಕಾಗ್ತಿರ್ಲಿಲ್ಲ. ನಾನು ಇದೇ ಮೈನ್ ಸ್ಟ್ರೀಮ್ media ಗೆ ಕೇಳ್ತಾ ಇದ್ದೆ, ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತೇನೆ ನಾನು. ನೀವು ಆವತ್ತೇ ಹದಿಮೂರು ವರ್ಷದ ಹಿಂದಿಂದ ಇಲ್ಲಿ ತನಕ ಮಾಡ್ತಿದ್ರೆ ಯಾವುದೇ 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 ಒಂದು ತನಿಖೆ ಬೇಡ ಇತ್ತು, ನಿಮಗೆ ನ್ಯಾಯ ಕೊಡಿಸ್ಬೋದಿತ್ತು. ನೀವು ಹಾಗಾದರೆ ಶಾಪ ಕಟ್ಕೊಂಡ್ರಿ, ಅಣ್ಣಪ್ಪ ಸ್ವಾಮಿ ಶಾಪ ಕಟ್ಕೊಂಡ್ರಿ, ಮಂಜುನಾಥ ದೇವರ ಶಾಪ ಕಟ್ಕೊಂಡ್ರಿ, ಸೌಜನ್ಯನಂತ ಎಷ್ಟೋ ಅಪ್ರಾಪ್ತ ಹೆಣ್ಣು ಮಕ್ಕಳ ಆತ್ಮದ ಶಾಪ ಕಟ್ಕೊಂಡ್ರಿ ನೀವು. ಅದನ್ನು ಇನ್ನಾದರೂ ಅದರಿಂದ ಮುಕ್ತರಾಗಬೇಕಾದ್ರೆ, ಈಗ ಬಂದು ನಮ್ಮಲ್ಲೇ ಮೊದಲು ಅಂತ ಹೇಳ್ತೀರಲ್ಲ, ಹಾಂ ನಿನ್ನೆಯಿಂದ ಹೇಳ್ಕೊಂಡು ಬಂದಿದ್ರಲ್ಲ, ಇನ್ನು ಮುಂದಕ್ಕೆ ನಮ್ಮಲ್ಲೇ ಮೊದಲು ಅಂತ ಹೇಳ್ಕೊಂಡೋಗಿ ಇದಾದರೂ ಮಾಡಿ, ಈಗ ಈಗಲಾದರೂ ಮಾಡಿ, ಸತ್ಯ ಮಾಡಿ. ಇಲ್ಲಾದರೆ ಇನ್ನು ಪೆಟ್ಟು ತಿನ್ನಬೇಡಿ, ಅದರಲ್ಲಿ ಶಾಪ ತಿನ್ನಬೇಡಿ. ಸೌಜನ್ಯಳ ಹೋರಾಟದಲ್ಲಿ ಹದಿಮೂರು ವರ್ಷದಲ್ಲಿ ಯಾರ್ಯಾರು ಯೂಟ್ಯೂಬರ್ಸ್ಗಳು ನಾವು ಮಾಡ್ತೇವೆ ಅಂತ ಹೇಳಿ media ದವರು ಎಲ್ಲೆಲ್ಲಿ ಪೆಟ್ಟು ತಿಂದಿದ್ದಾರೆ ಅಂತ ಎಲ್ಲರ ಮುಖ ಒಂದ್ಸಲ ನೋಡ್ಕೊಳ್ಳಿ. ನೀವು ಇನ್ನೂ ಪೆಟ್ಟು ತಿನ್ಬೇಡಿ, ನಿನ್ನ ನಿಮ್ಮ ಸಂಸಾರ ಹಾಳಾಗೋದು ಬೇಡ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾವು. ಒಳ್ಳೆಯದನ್ನು ಮಾಡಿ ಅಂತ ಹೇಳಿ. ಮತ್ತು ಎಸ್ ಐ ಟಿ ಆಗೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಮಗೆ ಪೂರ್ಣ ಪ್ರಮಾಣದ ನಂಬಿಕೆ ಯಾವಾಗ ಅಂತ ಹೇಳಿದರೆ, ಸೌಜನ್ಯಳ ಹೋರಾಟದಿಂದ ಹಿಡಿದು ಪೂರ್ತಿ ಶತಮಾನಗಳಿಂದ ಆದಂಥ ಎಲ್ಲ ಹೆಣ್ಣು ಮಕ್ಕಳ ಆತ್ಮಕ್ಕೆ, ಅಲ್ಲಿ ಸಿಕ್ಕಿದಂಥ ಎಲ್ಲ ಮೃತದೇಹಗಳಿಗೆ, ಏನು ಸೀದಾ ಸತ್ತವರಲ್ಲ, ಕೊಲೆಯಾದಂತಹ ರೇಪಾಗಿ ಮಾಡೋದು ಎಲ್ಲದಕ್ಕೂ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅಲ್ಲಿಂದಲೇ ಬರಬೇಕದು, ಅಲ್ಲಿಂದಲೇ ಬರಬೇಕು. ಇದು ನಮ್ಮ ಹೋರಾಟ ಇರುವಂಥದ್ದು.
Demand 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 New Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನ, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನ ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.